ಪ್ರತಾಪ್ ಅವರಿಗೆ ಲಕ್ಷ ಲಕ್ಷ ವೋಟ್ಸ್ಗಳು ಬರ್ತಿದೆ. ಸೊ ಏನಕ್ಕೆ ಇಷ್ಟೊಂದು ವೋಟ್ಸ್ ಬರ್ತಿದೆ ಅಂತ ಸಾಕಷ್ಟು ಜನ ಕೂಡ ಪ್ರಶ್ನೆನ ಮಾಡ್ಬೋದು. ಯಾಕೆಂದ್ರೆ ಪ್ರತಾಪ್ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರ ಒಂದು ಆಟವನ್ನು ಮೆಚ್ಚಿಕೊಂಡಿದ್ದಾರೆ. ಸೊ ಹೀಗಾಗಿ ವೋಟನ್ನು ಮಾಡ್ತಾ ಇದ್ದಾರೆ. ಸೊ ವೋಟಿಂಗ್ ಲೈನ್ಸ್ ಯಾವಾಗ ಅಂದ್ರೆ ಕ್ಲೋಸ್ ಆಗೋದು ಶನಿವಾರ ಬೆಳಗ್ಗೆ 11 ಗಂಟೆಗೆ. ಅಲ್ಲಿಯ ತನಕ ವೋಟ್ಸ್ಗಳನ್ನು ಹಾಕ್ಬೋದು. ಸೊ ಒಬ್ಬರು 99 ವೋಟ್ಗಳು ಒಂದು ಮೊಬೈಲ್ನಲ್ಲಿ. ಸೊ ಈ ರೀತಿಯ ಒಂದು ವೋಟ್ ಮಾಡುವ ಮೂಲಕ ಪ್ರತಾಪ್ ಜೊತೆಗೆ ಬೇರೆ ಒಂದು ಸ್ಪರ್ಧೆ, ನೆಚ್ಚಿನ ಸ್ಪರ್ಧೆಯನ್ನು ಗೆಲ್ಲಿಸುವಂತ ಅವಕಾಶ ಕೊಟ್ಟಿದ್ದಾರೆ. ಸೊ ಇದೊಂದು ಲಾಸ್ಟ್ನೇ ವೋಟ್ ಆಗಿರುತ್ತೆ. ಸೊ ಹಾಗಾಗಿ ಯಾರು ಕೂಡ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ತುಂಬಾ ಜನ ವೋಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೆ ಅದು ಆಗಿರೋದಿಲ್ಲ. ಆದರೆ ಕಡೆಯ ಒಂದು ವೋಟಿಂಗ್ ಇದಾಗಿರುತ್ತೆ. ಸೊ ಹೀಗಾಗಿ ಯಾರೆಲ್ಲ ವೋಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಈ ರೀತಿಯ ಒಂದು ವೋಟನ್ನು ಹಾಕ್ಬೋದು. ಆ್ಯಪ್ನಲ್ಲಿ ಬಹಳಷ್ಟು ರೀತಿಯಲ್ಲಿ ಸಂಗೀತ ಅವರಾಗಿರ್ಬೋದು, ಕಾರ್ತಿಕ್, ವರ್ತೂರ್ ಸಂತೋಷ್, ತುಕಾಲಿ, ವಿನಯ್ ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. 6 ಜನರ ಪೈಕಿ 5 ಜನ ಮಾತ್ರ ಒಂದು ಫಿನಾಲೆ ಮೆಟ್ಟಲು ಏರ್ತಾರೆ. ನಂತರದಲ್ಲಿ ಒಬ್ಬರು ಆಚೆ ಹೋಗ್ತಾರೆ. ನಂತರ ಇಬ್ಬರು ಮಾತ್ರ ಸುದೀಪ್ ಸರ್ ಪಕ್ಕದಲ್ಲಿ ನಿಂತ್ಕೊಳ್ತಾರೆ. 11 ಗಂಟೆ ಬೆಳಗ್ಗೆ ಒಂದು ವೋಟಿಂಗ್ ಕೂಡ ಕ್ಲೋಸ್ ಆಗುತ್ತೆ. ಭಾನುವಾರವೇ ಒಂದು ರೀತಿಯಲ್ಲಿ ಟ್ವಿಸ್ಟ್ಗಳು ಕೂಡ ಬರುತ್ತೆ. ಏನಕ್ಕೆ ಅಂದರೆ ಅವತ್ತೇ ಫಿನಾಲೆ ಇರೋದು. ಸೊ ಹೀಗಾಗಿ ಯಾರೆಲ್ಲ ವೋಟ್ಗಳನ್ನು ಹಾಕಬೇಕು ಅನ್ಕೊಂಡಿದ್ರೆ ಮಿಸ್ ಮಾಡದೆ ವೋಟ್ ಮಾಡಿ. ಜೊತೆಗೆ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಜನ ವೋಟ್ ಮಾಡ್ತಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ ಪ್ರತಾಪ್ ಅವ್ರನ್ನ. ಹೌದು, ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಉತ್ತಮವಾದಂಥ ವೋಟಿಂಗ್ಸ್ಗಳು ಕೂಡ ಪ್ರತಾಪ್ ಅವರಿಗೆ ಸಿಗ್ತಾ ಇದೆ. ಸೊ ಅದಕ್ಕೋಸ್ಕರ ನೋಡೋಣ ಏನಾಗುತ್ತೆ, ಪ್ರತಾಪ್ ಅವರಿಗೆ ವೋಟ್ಗಳು ಜಾಸ್ತಿ ಸಿಗುತ್ತಾ, ಪ್ರತಾಪ್ ಅವರೇನಾದರೂ ಗೆಲ್ತಾರ? ಲಕ್ಷ ಲಕ್ಷ ವೋಟ್ಸ್ಗಳು ಕೂಡ ಪ್ರತಾಪ್ ಅವರಿಗೆ ಸಲ್ಲುತ್ತಿದೆ. ನೋಡಬೇಕು ಏನಾಗುತ್ತೆ. ನೀವು ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹೆಚ್ಚಿನ ವೋಟ್ಸ್ಗಳು ಪ್ರತಾಪ್ಗೆ ಬರ್ತಾ ಇದೆ. ನೋಡೋಣ, ಒಳ್ಳೇದಾಗ್ಲಿ ಅಂತಲೇ ಹೇಳ್ಬೋದು.